ಮನಮೋಹನ್ ಸಿಂಗ್ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಿನ್ನೆ ಅಂತಂದ್ರೆ ಡಿಸೆಂಬರ್ ಇಪ್ಪತ್ತಾರರಂದು ರಾತ್ರಿ ಒಂಬತ್ತು ಐವತ್ತೊಂದರ ಸುಮಾರಿಗೆ ನಿಧನ ಹೊಂದಿರ್ತಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಿದ್ದಂತಹ ಮನಮೋಹನ್ ಸಿಂಗ್ ಅವರನ್ನ ನಿನ್ನೆ ರಾತ್ರಿ ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ಅಡ್ಮಿಟ್ ಅನ್ನ ಮಾಡಲಾಗುತ್ತೆ.
माना कि तेरी दीद के काबिल नहीं हूँ मैं,
ಉಸಿರಾಟದ ತೊಂದರೆ ಇದ್ದಂತಹ ಮನಮೋಹನ್ ಸಿಂಗ್ ಅವರನ್ನ ಐಸಿಯುನಲ್ಲಿ ಇರಿಸಿ ಟ್ರೀಟ್ಮೆಂಟ್ ಅನ್ನ ಕೊಡಲಾಗುತ್ತೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ನಿಧನ ಹೊಂದ್ತಾರೆ. ಸ್ನೇಹಿತರೆ, ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಸರ್ಕಾರದಲ್ಲಿ ಪ್ರಥಮ ಬಾರಿಗೆ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸ್ತಾರೆ. ಎರಡ್ ಸಾವಿರದ ಹದಿನಾಲ್ಕರ ಜೂನ್ವರೆಗೆ ದೇಶದ ಪ್ರಧಾನಿಯಾಗಿದ್ದರು. ಭಾರತೀಯ ರಿಸರ್ವ್ ಬ್ಯಾಂಕ್ನ ಹದಿನೈದನೇ ಗವರ್ನರ್ ಆಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಯೋಜನಾ ಆಯೋಗದ ಉಪಾಧ್ಯಕ್ಷರು ಕೂಡ ಆಗಿದ್ರು. ಇಷ್ಟೆಲ್ಲ ಹುದ್ದೆಯನ್ನು ಅಲಂಕರಿಸಿದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಆಸ್ತಿ ಎಷ್ಟಿದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಜ್ಯಸಭಾ ಸಂಸದ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸುವಾಗ ಮನಮೋಹನ್ ಸಿಂಗ್ ಅವರು ತಮ್ಮ ಒಟ್ಟು ಆಸ್ತಿ ಹದಿನೈದು ಕೋಟಿ ಎಪ್ಪತ್ತೇಳು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಮೂವತ್ತೇಳು ರೂಪಾಯಿ ಎಂದು ಘೋಷಿಸಿದ್ರು. ಇದಾದ ಬಳಿಕ ರಾಜ್ಯಸಭಾ ಚುನಾವಣೆಗೆ ನಾಮನಿರ್ದೇಶನ ಮಾಡುವಾಗ ಅಂದರೆ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಅವರ ಒಟ್ಟು ಗಳಿಕೆ ಎಂಬತ್ತೊಂಬತ್ತು ಲಕ್ಷದ ನಲವತ್ತೆರಡು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಅಂತ ಏರಿಕೆಯಾಯಿತು. ಮನಮೋಹನ್ ಸಿಂಗ್ ಅವರ ಒಂದು ಆಸ್ತಿಯ ಬಗ್ಗೆ ಅಫಿಡವಿಟ್ ಆಧಾರದ ಮೇಲೆ ಬರೆಯಲಾಗಿದೆ. ಇದಕ್ಕೂ ಮೊದಲು ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಧಾನಿಯಾಗಿದ್ದ ವೇಳೆ ತಮ್ಮ ಆಸ್ತಿಯನ್ನ ಮನಮೋಹನ್ ಸಿಂಗ್ ಅವರು ಬಹಿರಂಗವಾಗಿ ಹೇಳಿದ್ರು. ಅಂದಿನ ಒಂದು ಅಫಿಡವಿಟ್ ಪ್ರಕಾರ ಹತ್ತು ಕೋಟಿ ಎಪ್ಪತ್ಮೂರು ಲಕ್ಷ ರೂಪಾಯಿಯನ್ನ ಹೊಂದಿದ್ರು. ಇನ್ನು ಚಂಡೀಗಢ ಮತ್ತು ಡೆಲ್ಲಿಯಲ್ಲಿ ಎರಡು ಮನೆಗಳನ್ನ ಹೊಂದಿದ್ರು. ಮಾರುತಿ ಏಟ್ ಹಂಡ್ರೆಡ್ ಕಾರ್ ಕೂಡ ಇದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ನೂರ ಐವತ್ತು ಗ್ರಾಂ ಚಿನ್ನ ಕೂಡ ಇದೆ ಅಂತ ಮನಮೋಹನ್ ಸಿಂಗ್ ಅವರು ಹೇಳ್ಕೊಂಡಿದ್ರು. ಇದಿಷ್ಟು ಮನಮೋಹನ್ ಸಿಂಗ್ ಅವರ ಒಂದು ಆಸ್ತಿಯ ವಿವರಣೆ. ತುಂಬಾನೇ ಒಂದು ಸರಳವಾದಂಥ ಜೀವನವನ್ನು ನಡೆಸಿ ನಿನ್ನೆ ಒಂಬತ್ತು ಐವತ್ತೊಂದರ ಸುಮಾರಿಗೆ ನಿಧನ ಹೊಂದಿರ್ತಾರೆ. ಸೊ ಈ ಸುದ್ದಿ ಒಂದು ದೇಶಕ್ಕೆ ದೊಡ್ಡ ಲಾಸ್ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.
The Prime Minister of the country today, Doctor Manmohan Singh, got rather poetic in the lower house of Parliament. In a reply to Sushma Swaraj, the Prime Minister did recite a few couplets. Here's him.
माना कि तेरी दीद के काबिल नहीं हूँ मैं, माना कि तेरी दीद के काबिल नहीं हूँ मैं, तू मेरा शौक तो देख, मेरा इंतजार तो।